ಇವತ್ತು ನಾನು ತಂದಿರೋ ರೆಸಿಪಿ ಎಲ್ಲರಿಗೂ ಫೇವ್ರೇಟ್ ಆಗಿರೋ ಆಲೂ ಬೋಂಡ. ಅಯ್ಯೋ ನಾವು ಮಾಡ್ತೀವಿ ಆಲೂ ಬೋಂಡ ಅಂತ ಸುಮಾರು ಜನ ಹೇಳ್ತಾರೆ. ಈ ಆಲೂ ಬೋಂಡ ಯಾವ ರೀತಿ ಇದೆ ಅಂದರೆ, ಮಧ್ಯ ಕಟ್ ಮಾಡಿದ್ರೆ ಮಧ್ಯದಲ್ಲಿ ಪಲ್ಯ ಇರುತ್ತೆ, ಸುತ್ತ ನಿಮಗೆ ಒಂದು ಗ್ಯಾಪ್ ಕಾಣುತ್ತೆ ಕಡಲೆ ಹಿಟ್ಟಿಂದು. ಅಷ್ಟು ಹದದಲ್ಲಿ ಅಷ್ಟು ಕ್ರಿಸ್ಪಿಯಾಗಿರುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಬನ್ನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ನಾನ್ ಸ್ಟಿಕ್ ಕಡಾಯಿಗೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಟಿದ್ದೀನಿ. ಬೇಕಿದ್ದರೆ ಕಡಲೆಬೇಳೆ ಹಾಕ್ಕೊಳ್ಳಿ. ಒಂದು ದಪ್ಪ ಗಾತ್ರದ ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಒಂದರಿಂದ ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಒಂದಕ್ಕೊಂದು ಬೆರೆಸ್ತಾ ಇದ್ದೀನಿ. ಈಗಾಗಲೇ ನಾನು ಉಪ್ಪು ಹಾಕ್ಬಿಟ್ಟು ಒಂದು ನಾಲ್ಕು ಸೀಟಿ ಕೂಗ್ಸಿದ್ದೀನಿ ಆಲೂಗೆಡ್ಡೆ ಸಿಪ್ಪೆ ತೆಗೆದು, ಓಕೆನಾ? ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಆಲೂಗೆಡ್ಡೆ ಬೇಯಿಸ್ಬೇಕಾದ್ರೆ ನಾನು ಉಪ್ಪು ಹಾಕಿದ್ದೀನಿ. ಈಗ ಹೆಂಗೋ ಬೆಂಗಳೂರಲ್ಲಿ ವಿಪರೀತ ಮಳೆ, ಎರಡರಿಂದ ಮೂರು ದಿನದಿಂದ ಮಳೆ ಬರ್ತಾನೇ ಇದೆ. ಸೊ ಮಳೆ ಟೈಮ್ಗೆ ಬಿಸಿ ಬಿಸಿ ಕಾಫಿ ಅಥವಾ ಟೀ ಜೊತೆ ಇಷ್ಟು ಟೇಸ್ಟಿಯಾಗಿರೋ ಬೋಂಡ ತಿಂತಿದ್ದೆ ಹೆಂಗಿರುತ್ತೆ ಹೇಳಿ, ಸ್ವರ್ಗಕ್ಕೆ ಮೂರೇ ಏಣು. ಆ ಮೂರೇ ಏಣು ಸಿಂಪಲ್ ಆಗಿರೋ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆನ ಉಪ್ಪಾಕಿ ಸಿಪ್ಪೆ ತೆಗೆದು ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಸ್ಮ್ಯಾಶ್ ಮಾಡ್ಕೊಂಡು ಒಂದಕ್ಕೊಂದು ಆದಷ್ಟು ಎಣ್ಣೆನ ಕಮ್ಮಿ ಹಾಕ್ಕೊಳ್ಳಿ, ಡ್ರೈಯಾಗಿ ಮಾಡ್ಕೊಳ್ಳಿ ಇದನ್ನು. ಯಾಕೆ ಅಂತ ನಾನು ಹೇಳ್ತೀನಿ. ಸೊ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಕೈ ಹಿಡಿಯಷ್ಟು ಫ್ರೆಶ್ ಆಗಿರೋದು, ಬೇಕಿದ್ದರೆ ನೀವು ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಹಾಕ್ಕೊಳ್ಬೋದು. ನಾನು ಹೆಂಗೋ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಓಕೆನಾ? ಈಗ ನೋಡಿ ನಾನು ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನನ್ನಿಸ್ತು? ಇದು ಎಲ್ಲರ ಮನೇಲೂ ಮಾಡೇ ಮಾಡ್ತಾರೆ. ಯಾರ ಮನೇಲಿ ಮಾಡಿಲ್ಲ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಂಥವ್ರು ಯಾರೂ ಇರೋಕ್ಕೆ ಚಾನ್ಸೇ ಇಲ್ಲ ಅಲ್ವಾ ನಮ್ಮ ಕನ್ನಡದಲ್ಲಿ. ಈಗ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ ನೋಡಿ. ನಾನು ಹೇಳಿದ್ನಲ್ಲ, ಎಷ್ಟು ಎಣ್ಣೆ ಆಗುತ್ತೋ ಅಷ್ಟು ಎಣ್ಣೆ ಕಮ್ಮಿ ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಈ ಥರ ಉಂಡೆ ಮಾಡಿ ಇಟ್ಕೊಂಡ್ಬಿಡ್ಬೋದು. ಸೊ ನಮ್ಮ ಉಂಡೆ ರೆಡಿ ಇದೆ. ಬನ್ನಿ ಇದಕ್ಕೆ ಕಡಲೆ ಹಿಟ್ಟು ಕಳಿಸ್ತಾ ಇದ್ದೀನಿ. ಈ ಕಡಲೆ ಹಿಟ್ಟಿಗೆ ನಾನು ಎಲ್ಲೂ ಕಾಯಿಸಿರೋ ಎಣ್ಣೆ ಆಗಲಿ ಸೋಡಾ ಆಗಲಿ ಬಳಕೆ ಮಾಡಿಲ್ಲ. ಯಾ ಏನೋ ಒಂದು ಟಿಪ್ ಹೇಳ್ತೀನಿ ಬನ್ನಿ. ಕಡಲೆ ಹಿಟ್ಟನ್ನ ನೋಡಿ ಒಂದು ಬೌಲ್ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡ್ರು, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಇದನ್ನು ನೀರಲ್ಲಿ ಚೆನ್ನಾಗಿ ಕಲಿಸ್ತೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೊಳ್ತೀನಿ. ಇದು ಅದು ಫ್ಲಫಿಯಾಗಿ ಬರುತ್ತೆ ನಮಗೆ, ನೊರೆ ನೊರೆ ಥರ. ಅಷ್ಟೇ ಸಾಕು. ಹಂಗೆ ಮಾಡಿಕೊಂಡ್ರೆ ನಮಗೆ ಕಾಯಿಸಿರೋ ಎಣ್ಣೆನೂ ಬೇಡ ಮತ್ತು ಸೋಡಾನೂ ಬೇಡ, ಓಕೆನಾ? ನೋಡಿ ಈಗೆಲ್ಲ ಮಿಕ್ಸ್ ಮಾಡಬೇಕು. ಒಂದು ಚಮಚದಷ್ಟು ಜೀರಿಗೆ ಪೌಡ್ರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೀರು ಹಾಕ್ಬಿಟ್ಟು. ಇಡ್ಲಿ ಹದ ಗೊತ್ತಲ್ಲ ನಿಮಗೆಲ್ಲ, ಬಜ್ಜಿ ಬೋಂಡ ಮಾಡೋ ಹದ. ಆ ಹದಕ್ಕೆ ಬಂದಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಕೈಯಲ್ಲಿ ಬೀಟ್ ಮಾಡಿ, ನೊರೆ ಬರಬೇಕು ನಮಗೆ. ಇವಾಗ ಮಜ್ಜಿಗೆ ಎಲ್ಲ ಕಡ್ದಾಗ ನೊರೆ ಬರುತ್ತಲ್ಲ ಆ ಥರ. ಈಗ ಕಾದಿರೋ ಎಣ್ಣೆಗೆ ನೋಡಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದೇ ಬೋಂಡ ಕರ್ಕೊಳ್ಳೋಣ. ಸೊ ಇವತ್ತಿನ ಈ ರೆಸಿಪಿ ಯಾರ್ಯಾರಿಗೆ ಇಷ್ಟ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾರ ಮನೇಲಿ ಇದುವರೆಗೂ ಮಾಡೇ ಇಲ್ಲ ಈ ರೆಸಿಪಿ ಅನ್ನೋದು ಕಮೆಂಟ್ ಸೆಕ್ಷನ್ ಹಾಕಿ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಮನೇಲೂ ಇದನ್ನು ಮಾಡೇ ಮಾಡಿರ್ತಾರೆ ಅಲ್ವಾ. ನಮ್ಮ ಕನ್ನಡದವ್ರಿಗೆ ಫೇವ್ರೇಟ್ ಆಗಿರೋ ರೆಸಿಪಿ. ಸೊ ಸಿಂಪಲಾಗಿ ಎಲ್ಲರಿಗೂ ಫೇವ್ರೇಟ್ ಆಗಿರೋ ರೆಸಿಪಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಬ್ಬಕ್ಕೆ, ಪ್ರತಿಯೊಂದು ಬರ್ತಡೇ ಪಾರ್ಟೀಸ್ಗೆ, ಪ್ರತಿಯೊಂದು ಸಮಯಕ್ಕೂ ಇದು ಮಾಡೋ ಆಲೂ ಬೋಂಡ. ನಾವು ಬಜ್ಜಿ ಬೋಂಡ ಎಲ್ಲ ತಿಂದೇ ತಿಂದಿರ್ತೀವಿ, ಬಟ್ ಇದು ತುಂಬ ಟ್ರೆಡಿಷ್ನಲ್ ಹಳೇ ಕಾಲದ್ದು ಅಲ್ವಾ. ಸೊ ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಇದು ಹದವಾಗಿ ಕಾಯಿಸೋಣ. ಏನು ಹೇಮ ಒಂದರಿಂದ ಒಂದು ಬೋಂಡ ಹಾಕ್ಬಿಟ್ಟೆ ಅಂಟ್ಕೊಳ್ಳಲ್ವಾ ಅಂದರೆ ನೋಡಿ ನಿಮ್ಮೆದುರಿಗೆ ತೋರಿಸ್ತೀನಿ, ಒಂದು ಚೂರೂ ಅಂಟ್ಕೊಳ್ಳಲ್ಲ. ನಾನು ಹೇಳದ್ನಲ್ಲ, ಆ ಕಲಸ ಹದದಲ್ಲಿದೆ. ನಾನು ಹೇಳಿದ್ನಲ್ಲ ಮಜ್ಜಿಗೆ ಥರ ಕಡಿತೀವಿ, ಅದು ನೊರೆ ನೊರೆ ಬರಬೇಕು ನಮಗೆ ಕಡಲೆ ಹಿಟ್ಟು. ಹಂಗಂತ ನೀರು ಜಾಸ್ತಿ ಹಾಕ್ಕೊಂಡು ಕಡಿಯೋದಲ್ಲ, ಮಿನಿಮಮ್ ಬಜ್ಜಿ ಬೋಂಡಕ್ಕೆ ಎಷ್ಟು ನೀರು ಹಾಕ್ತೀವೋ ಅಷ್ಟು ಹದದಲ್ಲಿ ಇಡ್ಲಿ ಹಿಟ್ಟು ಹದದಲ್ಲಿ ಅದನ್ನು ಕಲಿಸ್ಕೊಂಡು ಚೆನ್ನಾಗಿ ಬೀಟ್ ಮಾಡಬೇಕು. ನಮ್ಮ ಅಂಗೈಯಲ್ಲಿ ಅದನ್ನು ಬೀಟ್ ಮಾಡಿದಷ್ಟು ನಮಗೆ ನೋಡಿ ಹೆಂಗೆ ಉಬ್ಕೊಂಡಿದೆ. ನಾನು ಕಾಯಿಸಿರೋ ಎಣ್ಣೆನೂ ಹಾಕಿಲ್ಲ, ಸೋಡಾನೂ ಹಾಕಿಲ್ಲ. ನೋಡಿ ಒಂದಕ್ಕೊಂದು ಅಂಟ್ಕೊಂಡು ಇಲ್ಲ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಯೂಶ್ವಲಿ ಒಬ್ರೊಬ್ರು ಬೋಂಡ ಮಾಡಿದ್ರೆ ಅಂಟ್ಕೊಂಡ್ಬಿಡುತ್ತೆ ಅಂತಾರೆ, ಬಜ್ಜಿ ಮಾಡಿದ್ರೆ ಅಂಟ್ಕೊಂಡ್ಬಿಡ್ತಾರೆ ಅಂತಾರೆ. ಸೊ ಇಲ್ಲಿದೆ ಟಿಪ್ಸು, ಸಣ್ಣ ಸಣ್ಣ ಟಿಪ್ಸ್ ಇದೆ. ಆ್ಯಕ್ಚುಲಿ ಹೇಳೋಕ್ಕೋದ್ರೆ ಏನೋ ದೊಡ್ಡ ದೊಡ್ಡದೇನಲ್ಲ, ಪುಟ್ಟ ಪುಟ್ಟದು ಟಿಪ್ಸು ಫಾಲೋ ಮಾಡಿಬಿಟ್ರೆ ಅಡುಗೆ ವಿಷಯದಲ್ಲಿ ನಾವು ಯಾರಿಗೂ ಕಮ್ಮಿ ಇಲ್ಲ ಅಡುಗೆ ಮಾಡೋದ್ರಲ್ಲಿ ಅಂತ ನಾನು ಹೇಳ್ಬೋದು. ಸೊ ನೋಡಿ ಈ ಥರ ಒಂಚೂರು ಅಂಟ್ಕೊಂಡಿಲ್ಲ. ನಮ್ಮ ಮನೇಲಂತೂ ಆ್ಯಸ್ ಯೂಶ್ವಲ್ ಮಕ್ಳಿಗೆ ಫೇವ್ರೇಟು. ಒಬ್ರೊಬ್ಬರು ನಾಲ್ಕು ನಾಲ್ಕು ಬೋಂಡ ತಿಂದರೂ ಖಾಲಿ ಹೋಗುತ್ತೆ. ಒಂದು ಎರಡು ಬೋಂಡ ನನಗೆ ಸಿಕ್ತು, ಅಷ್ಟೂ ಟೇಸ್ಟಿಯಾಗಿದೆ. ಆ ಖಾರ ಅಂತೂ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಮುಂದೆ ಹಾಕಿದ್ದೆ. ಈ ಚಳಿಗೆ ಆ ಖಾರ ಮುಂದೆ ಇದ್ದರೆ ಆಹಾ ಕೇಳಬೇಕಾ. ಪಕ್ಕದಲ್ಲಿ ಒಂದು ಬಿಸಿ ಬಿಸಿ ಕಾಫಿ ಲೋಟ, ಹೊಗೆ ಬರ್ತಿರೋ ಕಾಫಿಗೆ ಹೊಗೆ ಬರ್ತಿರೋ ಬೋಂಡ ತಿಂತಾಯಿದ್ರೆ ಮಳೆ ನೋಡಿಕೊಂಡು ಆಹಾ ರೀ ಏನು ಸೂಪರ್ ಅಲ್ವೇನ್ರಿ ಜೀವನ. ವೈಟಿ ಅವ್ರು ವ್ಯೂಸ್ ಕೊಡದೇ ಇದ್ರೂ ಚಿಂತೆ ಇಲ್ಲ, ಬಟ್ ನಮ್ಗೆ ಇದನ್ನೆಲ್ಲ ಕುಡಿತಾಯಿದ್ರೆ ಇದನ್ನು ತಿಂತಾಯಿದ್ರೆ ನಿನ್ನ ವ್ಯೂಸ್ ನೀನೇ ಇಟ್ಕೊಳ್ಳಪ್ಪ ಅಂತ ಅಂದ್ಬಿಟ್ಟು ನಾವು ಇದನ್ನ ಆರಾಮಾಗಿ ಎಂಜಾಯ್ ಮಾಡ್ಬೋದು ಅಲ್ವಾ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಮ್ಮ ಮನೇಲಂತೂ ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಸರ್ವ್ ಮಾಡೋಣ ಅನ್ಸತ್ತೆ, ನನ್ನ ಮಕ್ಕಳು ಖಾಲಿ ಮಾಡಿಬಿಡ್ತಾರೆ. ಮೊನ್ನೆ ಅಕ್ಕಿ ಬೋಂಡನೂ ಹಂಗೆ ಆಯಿತು, ಖಾಲಿ ಮಾಡಿಬಿಟ್ರು. ಫೈನಲಾಗಿ ನಾನು ತೋರ್ಸೋಕ್ಕಾಗಲಿಲ್ಲ, ಅದಕ್ಕೆ ಇದು ಒಂದೇ ಒಂದು ಬೋಂಡ ತಗೊಂಡು ನಿಮಗೆ ಬೇಗ ಕಟ್ ಮಾಡಿ ಶೂಟ್ ಮಾಡಿ ತೋರಿಸ್ಬಿಡೋಣ ಅಂತ. ಇಲ್ಲದ್ರೆ ಇನ್ನೊಂದು ಎರಡು ನಿಮಿಷ ಆದರೆ ಇದು ಖಾಲಿ ಹೋಗುತ್ತೆ. ನೀವು ನಿಮ್ಮ ಮನೆಯಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. Thank you.